ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ದಿನ ನೋಡೋಣ ಹಂಪಿಯಲ್ಲಿರ್ತಕ್ಕಂಥ ಚಂಡಿಕೇಶ್ವರ ದೇವಾಲಯವನ್ನು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಹಾಕೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ನಾವೀಗ ಚಂಡಿಕೇಶ್ವರ ದೇವಸ್ಥಾನವನ್ನು ನೋಡೋಣ.
ಈ ಕಲ್ಲಿನ ಕಂಬಗಳು ಹಂಪಿಯಲ್ಲಿನ ವಿಜಯ ವಿಠ್ಠಲ ದೇವಸ್ಥಾನ ಕಲ್ಲಿನ ಕಂಬ, ಕಲ್ಲಿನ ನಾದ ಸುರಿಸ್ತಕ್ಕಂಥ ಕಂಬಗಳು ಅನಿಸ್ತವೆ. ಮ್ಯೂಸಿಕಲ್ ಪಿಲ್ಲರ್ ಟೈಪ್ ಕಾಣ್ತೇವೆ, ಆದರೆ ಮ್ಯೂಸಿಕಲ್ ಪಿಲ್ಲರ್ಸ್ ಅಲ್ಲ. ಸ್ವಲ್ಪ ಸೌಂಡ್ ಬರುತ್ತೆ, ಅಷ್ಟು ಬರಲ್ಲ. ಎಕ್ಸಾಕ್ಟ್ ಇಲ್ಲಿ ವಿಜಯ ವಿಠ್ಠಲ ಗುಡಿ ಹತ್ರ ಬರುತ್ತಲ್ಲ ಆ ಥರ ಬರಲ್ಲ. ಬಟ್ ಸ್ವಲ್ಪ ಚೆಕ್ ಮಾಡಿದಾಗ.
ಸ್ನೇಹಿತರೆ, ಹಂಪಿಯ ದೇವಾಲಯಗಳ ವೈಶಿಷ್ಟ್ಯ ಎಂದರೆ ಪ್ರತಿಯೊಂದು ದೇವಾಲಯಕ್ಕೂ ತನ್ನದೇ ಆದ ಕಲೆ, ಶಿಲ್ಪ ಹಾಗೂ ಇತಿಹಾಸವಿದೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಇಂತಹ ಚಂಡಿಕೇಶ್ವರ ದೇವಸ್ಥಾನಗಳು ಸಾಕಷ್ಟು ನಿರ್ಮಿಸಲಾಗಿದೆ. ಆದರೆ ಎಲ್ಲಿಯೂ ಕೂಡ ಮೂರ್ತಿಗಳು ಉಳಿದಿಲ್ಲ. ಅವೆಲ್ಲ ಉಳಿದ ಪ್ರತಿಮೆಗಳನ್ನು ಹಾಳಾದ ಕಾರಣ ಅವುಗಳನ್ನು ಮ್ಯೂಸಿಯಂಗೆ ಕೊಂಡೊಯ್ಯಲಾಗಿದೆ. ಸ್ನೇಹಿತರೆ, ಈ ಚಂಡಿಕೇಶ್ವರ ದೇವಸ್ಥಾನವನ್ನು ನೀವು ಹೊರಗಡೆಯಿಂದ ನೋಡಿದರೆ ಒಂದು ಚಿಕ್ಕ ದೇವಸ್ಥಾನ ಅಥವಾ ಮಂಟಪದ ರೀತಿ ಕಾಣುತ್ತೆ. ಆದರೆ ನಾವು ದೇವಾಲಯದ ಒಳಗೆ ಹೋದಾಗ ಗೊತ್ತಾಗೋದು ಇದು ವಿಶಾಲವಾದ ದೇವಾಲಯ ಅಂತ. ಈ ದೇವಸ್ಥಾನವನ್ನು 16ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದು, ಇದು ಪೂರ್ವಾಭಿಮುಖವಾಗಿದೆ. ಚಂಡಿಕೇಶ್ವರ ದೇವಸ್ಥಾನದ ಹೆಸರು ಶಿವನ ದೇವಸ್ಥಾನವನ್ನು ಸೂಚಿಸುತ್ತಾದರೂ ಇದು ವೈಷ್ಣವ ದೇವಾಲಯ. ಈ ದೇವಸ್ಥಾನದ ಒಳಗಡೆ ಕಂಬಗಳ ಮೇಲೆ ಸಾಕಷ್ಟು ಉಬ್ಬು ಚಿತ್ರಗಳನ್ನು ಕೆತ್ತಿದ್ದಾರೆ. ಈ ದೇವಸ್ಥಾನ ಒಳಗಡೆ ಬಂದ ಮೇಲೆ ನಮಗೆ ಗೊತ್ತಾಗೋದು ಈ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ಮತ್ತು ಎಷ್ಟು ವಿಶಾಲವಾಗಿದೆ ಅಂತ ನೀವು ಕಾಣ್ಬೋದಾಗಿದೆ. ದೇವಸ್ಥಾನದ ಗೋಪುರವನ್ನು ಇಟ್ಟಿಗೆಯಿಂದ ಹಾಗೂ ಗಾರೆ ಲೇಪನದಿಂದ ನಿರ್ಮಿಸಲಾಗಿದೆ. ಚಂಡಿಕೇಶ್ವರ ದೇವಸ್ಥಾನ ಸಣ್ಣ ಗರ್ಭಗುಡಿ ಮತ್ತು ಮುಂಭಾಗದಲ್ಲಿ ಮಂಟಪವನ್ನು ಹೊಂದಿದೆ. ಬನ್ನಿ, ನಾವೀಗ ಗರ್ಭಗುಡಿಯೊಳಗೆ ಹೋಗೋಣ. ಎದುರಿಗೆ ಕಾಣ್ತಾ ಇದೆಯಲ್ಲ, ಇದೇ ಗರ್ಭಗುಡಿ. ಬನ್ನಿ ಹೋಗೋಣ. ನೀವು ಇಲ್ಲಿ ನೋಡ್ಬೋದು, ಪೀಠ ಮಾತ್ರ ಇದೆ, ಮೂರ್ತಿ ಇಲ್ಲ. ಗೋಪುರದ ಗೋಡೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಇಟ್ಟಿಗೆಯ ಲೇಪನದಿಂದ ಗೋಪುರವನ್ನು ನಿರ್ಮಿಸಲಾಗಿದೆ.
ದೇವಸ್ಥಾನದ ಒಳಗಡೆಯಿಂದ ಗೋಪುರ ಯಾವ ರೀತಿ ಕಾಣ್ತಿದೆ ನೋಡ್ಬೋದು. ಇಟ್ಟಿಗೆಯ ಗೋಡೆ. ಇದು ಪೀಠ. ಕಂಬದ ಮೇಲೆ ಸಾಕಷ್ಟು ಉಬ್ಬುಚಿತ್ರಗಳನ್ನು ಕೆತ್ತಲಾಗಿದೆ. ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಬಾಲಕೃಷ್ಣನ ವಿಗ್ರಹ, ಆಂಜನೇಯ, ಶಂಖ, ಇವೆಲ್ಲ ವಿಗ್ರಹಗಳನ್ನು ಈ ಕಲ್ಲಿನ ಮೇಲೆ ನೋಡ್ಬೋದು. ಶಂಕರಾಚಾರ್ಯರ ಮೂರ್ತಿಯನ್ನು ಕೂಡ ನೀವು ಇಲ್ಲಿ ನೋಡ್ಬೋದು, ಯಾವ ರೀತಿ ಕೆತ್ತಿದ್ದಾರೆ ಅಂತ ಹೇಳ್ಬಿಟ್ಟು. ವಾಲಿ ಸುಗ್ರೀವ ಚೆನ್ನಾಗಿದ್ದಾಗ ಯಾವ ರೀತಿ ಇದ್ರಂತ, ಅದೇ ವಾಲಿ ಸುಗ್ರೀವರು ಹೋರಾಟ ಮಾಡ್ಬೇಕಾದ್ರೆ ಯಾವ ರೀತಿ ಇದ್ದರು, ಯುದ್ಧ ಮಾಡ್ಬೇಕಾದ್ರೆ ಅನ್ನೋದು ಕೂಡ ತೋರಿಸಿದ್ದಾರೆ. ಒಂದೇ ಕಂಬದಲ್ಲಿ ಎರಡು ತೋರಿಸಿದ್ದಾರೆ. ಆಂಜನೇಯನ ವಿಗ್ರಹ ನೋಡಿ ಯಾವ ರೀತಿ ಅದ್ಭುತ ಉಬ್ಬು ಚಿತ್ರಗಳು ಅಂತ ಹೇಳ್ಬೋದು. ರಸ್ತೆಯ ಮೇಲೆ ಸರ್ಕಸ್ ಮಾಡ್ತಾ ಇದ್ರಲ್ಲ ಆಗಿನ ಕಾಲದಲ್ಲಿ, ಅಥವಾ ಈಗೂ ನಡೀತಾ ಇದೆ, ಅದರ ಭಂಗಿಯನ್ನು ಇಲ್ಲಿ ಶಿಲ್ಪಿ ತೋರಿಸಿದ್ದಾನೆ. ನೀವಿಲ್ಲಿ ನೋಡ್ಬೋದು, ಆಂಜನೇಯನು ತನ್ನ ಬಾಲದಿಂದ ದೋಣಿ ಮಾಡಿಕೊಂಡು ಎರಡು ಕಲ್ಲನ್ನು ಎತ್ತಿಕೊಂಡು ಹೋಗಿ ಸೇತುವೆ ಕೆಲಸಕ್ಕೆ ಸಹಾಯ ಮಾಡ್ತಿರೋದನ್ನು ನೀವು ನೋಡ್ಬೋದು. ವಿಜಯನಗರದ ರಾಜರು ದೇವಸ್ಥಾನಗಳ ನಿರ್ವಹಣೆಗೆ ಹಾಗೂ ನಿತ್ಯ ಕರ್ಮಗಳನ್ನು ಕಾಪಾಡಲು ಚಂಡಿಕೇಶ್ವರನ ಆರಾಧನೆಗೆ ಹೆಚ್ಚಿನ ಮಹತ್ವ ನೀಡ್ತಾ ಇದ್ರು. ಹ್ಯಾಲಿ ಸ್ತಂಭಗಳು ಈ ದೇವಸ್ಥಾನದ ಮುಖ್ಯ ಆಕರ್ಷಣೆ. ಹ್ಯಾಲಿ ಅಂದರೆ ಸಿಂಹದ ಮುಖದ ಒಂದು ಕಂಬ. ಹಾಗೂ ಈ ದೇವಸ್ಥಾನದಲ್ಲಿ ಕಲ್ಲಿನ ಕೆತ್ತನೆಗಳು ಕೂಡ ವಿಶೇಷ ಆಕರ್ಷಣೆ ಆಗಿದೆ. ಈ ದೇವಸ್ಥಾನದ ಆವರಣದ ಒಳಗೆ ಚೌಡೇಶ್ವರಿ ದೇವಿಯ ಸನ್ನಿಧಿಯೂ ಇದೆ. ಇದು ಸಿಗಂದೂರ ಚೌಡೇಶ್ವರ ಮಾದರಿಯನ್ನು ಹೋಲುತ್ತದೆ. ನೀವು ನೋಡ್ಬೋದು ಯಾವ ರೀತಿ ಇದ್ದಾಳೆ ಚೌಡೇಶ್ವರಿ ಅಂತ ಹೇಳ್ಬಿಟ್ಟು.
ಒಂದು ಕಾಲದಲ್ಲಿ ದೇವಾಲಯದ ಆವರಣದಲ್ಲಿ ಲೇಪಿತ ಮೂರ್ತಿಗಳು ಕಲ್ಯಾಣೋತ್ಸವ ಮತ್ತು ಪಟ್ಟಾಭಿಷೇಕದ ದೃಶ್ಯಗಳನ್ನು ತೋರಿಸ್ತಿದ್ದವು. ಈ ಗೋಪುರದಲ್ಲಿ ಸಾಕಷ್ಟು ಮೂರ್ತಿಗಳಿದ್ದವು, ಈಗೆಲ್ಲ ಬಿದ್ದು ಹೋಗಿದೆ. ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ 14ರಿಂದ 16ನೇ ಶತಮಾನದಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಎಷ್ಟು ಸುಂದರವಾಗಿದೆ ಒಳಾಂಗಣ ನೀವು ನೋಡ್ಬೋದು. ಪಕ್ಕದಲ್ಲಿರುವುದು ಲಕ್ಷ್ಮೀ ಗುಡಿ. ಇದು ಚಂಡಿಕೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ, ಆದರೆ ಆ್ಯಕ್ಚುಲಿ ಇದು ವಿಷ್ಣು ದೇವಾಲಯ. ಒಟ್ಟಿನಲ್ಲಿ ಚಂಡಿಕೇಶ್ವರ ದೇವಸ್ಥಾನವು ಸಣ್ಣದಾದರೂ ಹಂಪಿಯ ವಾಸ್ತುಶಿಲ್ಪ ಹಾಗೂ ಧಾರ್ಮಿಕ ಇತಿಹಾಸದ ಅಮೂಲ್ಯ ರತ್ನವಾಗಿದೆ. ಸ್ನೇಹಿತರೆ, ನೀವು ಕೂಡ ಹಂಪಿಗೆ ಬಂದಾಗ ಈ ದೇವಸ್ಥಾನ ತಪ್ಪದೇ ಭೇಟಿ ಮಾಡಿ. ಇದು ಮುಖ್ಯ ರಸ್ತೆಯಲ್ಲಿದೆ. ನನ್ನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೈಪ್ ಮಾಡಿ ಪಾಯಿಂಟ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.